Very good morning. ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ಇದರ ಸಂಭವನೀಯ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಫಸ್ಟ್ ಕ್ವಶನ್, ಕೆಳಗಿನ ಪ್ರಶ್ನೆಗಳಿಗೆ ಕ್ವಶನ್ ಮೇನ್ ನಂಬರ್ ಒನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೀರಿ ಅಂತೇಳಿ ಒಂದಂಕದ ಆರು ಪ್ರಶ್ನೆಗಳನ್ನು ಆರು ಅಂಕಕ್ಕೆ ಕೇಳಿದ್ದಾರೆ. ಹಾಗಾದರೆ ಮೊದಲನೇ ಪ್ರಶ್ನೆ, ಅನುಸ್ವಾರ ವಿಸರ್ಗಗಳನ್ನು ಹೀಗೆನ್ನುವರು. ಅನುನಾಸಿಕ ಅಂತ ಕರೀತಾರೋ, ವ್ಯಂಜನ ಅಂತ ಕರೀತಾರೋ, ಯೋಗವಾಹಕ ಅಂತ ಕರೀತಾರೋ ಅಥವಾ ಸ್ವರ ಅಂತ ಕರೀತಾರ? ಈಸಿ ಕ್ವಶನ್ ಇದು. ಆಪ್ಷನ್ ಸಿ ಯೋಗವಾಹಕ ಅಂತ ಕರೀತಾರೆ. ಹೌದಾ? ಮೂಗಿನಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳು ಅನುನಾಸಿಕಗಳು. ನಾಸಿಕ ಅಂದರೆ ಮೂಗು. ವ್ಯಂಜನ, ಹೌದಾ, ಸ್ವರಗಳ ಸಹಾಯವಿಲ್ಲದೆ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ವ್ಯಂಜನ ಅಂತ ಕರೀತಾರೆ. ಇನ್ನು ಸ್ವರಗಳು, ಹೌದಾ, ವ್ಯಂಜನಾಕ್ಷರಗಳಿಗೆ ಸ್ವರಗಳು ಸೇರಿದ್ರೆ ಏನಪ್ಪ ಅಂದರೆ ಸರಿಯಾದ ಉಚ್ಚಾರಣೆ. ಹಂಗಾರೆ ಪ್ರಶ್ನೆ ಎರಡು, ಲೋಕದೊಳು ಎಂಬದಲ್ಲಿ ಎಂಬ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ, ಇದು ಹಳಗನ್ನಡ ವಿಭಕ್ತಿ ಪ್ರತ್ಯಯ. ಹಾಗಾದರೆ ಹಳಗನ್ನಡ ವಿಭಕ್ತಿ ಪ್ರತ್ಯಯ ಯಾವುದಪ್ಪ ಅಂದರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಯಾವುದು? ಎರಡು ಸಪ್ತಮಿ, ಎರಡು ಡಿ, ಎರಡು ಡಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇನ್ನು ಹಳಗನ್ನಡ ಮತ್ತು ಹೊಸಗನ್ನಡ ನೋಡ್ಕೊಡ್ರಿ ಅಂತ ಹೇಳಿದ್ದೆ, ಯಾರು ನೋಡ್ಕೊಂಡಿದ್ದೀರಾ? ಯಾಕಂದ್ರೆ ನಾನು ಪ್ಲೇಲಿಸ್ಟಲ್ಲಿ, ವ್ಯಾಕರಣ ಪ್ಲೇಲಿಸ್ಟಲ್ಲಿ ಹಳಗನ್ನಡ ಮತ್ತು ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳನ್ನು ಒಂದೇ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡಿದ್ದೆ. ಒಂದ್ಸಲ ಯಾರು ಕಣ್ಣಾಸಿರ್ತೀರ ಅವರು ಇದನ್ನು ಹಾಕಿರ್ತೀರ. ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕಂಗೆಡು, ಕಂಗೆಡು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಆಪ್ಷನ್ ಡಿ ಯಾವುದು? ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಇನ್ನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ ಪ್ರಶ್ನೆ ನಾಲ್ಕು, ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ ಕ್ವಶನ್ ಮಾರ್ಕ್ ಇದೆ. ಇಲ್ಲಿ ಬಳಕೆಯಾಗಿರುವ ಚಿಹ್ನೆ ಕ್ವಶನ್ ಮಾರ್ಕ್ ಬಂದಿದೆ ಅಂದರೆ ಅದು ಪ್ರಶ್ನಾರ್ಥಕ ಚಿಹ್ನೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಪ್ರಶ್ನೆ ಐದು, ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವ ಪದ ಅಜಂತ, ವಿದ್ಯಾಭ್ಯಾಸ, ವಿದ್ಯಾಧರ, ಸನ್ಮಾನ. ಹಾಗಾದರೆ ಸರಿಯಾದ ಉತ್ತರ ಸನ್ಮಾನ. ಸರಿಯಾದ ಉತ್ತರ ಯಾವುದು? ಆಪ್ಷನ್ ಡಿ ಸನ್ಮಾನ. ಇನ್ನು ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಆರು, ಜಾಣತನ ಎಂಬುದು ಈ ವ್ಯಾಕರಣಾಂಶವಾಗಿದೆ. ತದ್ದಿತಾಂತ ಭಾವನಾಮ, ತದ್ದಿತಾಂತನಾಮ, ತದ್ದಿತಾಂತಾವ್ಯಯ, ಕೃ ಏನು ಕೃದಂತ ಭಾವನಾಮ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ, ಇದಕ್ಕೆ ಸರಿಯಾದ ಉತ್ತರ ತದ್ದಿತಾಂತ ಭಾವನಾಮ. ತದ್ದಿತಾಂತ ಭಾವನಾಮ ಆಪ್ಷನ್ ಎ ಏನಪ್ಪ ಅಂದರೆ ಸರಿಯಾದ ಉತ್ತರ. ಆಪ್ಷನ್ ಎ ಏನು ಸರಿಯಾದ ಉತ್ತರ, ಜಾಣತನ.
ಇನ್ನು ಕ್ವಶನ್ ಮೇನ್ ನಂಬರ್ ಎರಡು, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೀರಿ ಅಂತ ಒಂದಂಕದ ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದಾರೆ. ದೃಷ್ಟಿ ದಿಟ್ಟಿ, ಹಂಗಾರೆ ತಪಸ್ವಿ, ಹಂಗಾದ್ರೆ ಏನು? ತಪಸ್ವಿ, ತಪಸ್ವಿ ತವಸಿ ಆಗ್ತದೆ, ತಪಸ್ವಿ ತವಸಿ ಆಗ್ತದೆ. ಆಪ್ಷನ್ ಸಾರಿ ಆಪ್ಷನ್ ಅಲ್ಲ, ತಪಸ್ವಿ ತವಸಿ, ತತ್ಸಮ ತದ್ಭವ. ಇನ್ನು ಪ್ರಶ್ನೆ ಎಂಟು, ನಾನು ಪುರುಷಾರ್ಥಕ ಸನ್ಮಾನ ಸರ್ವನಾಮ. ನಾನು ಪುರುಷಾರ್ಥಕ ಸರ್ವನಾಮ. ಯಾರು ಯಾರು ಏನಪ್ಪ ಅಂದರೆ ಹಾಂ ಯಾರು ಏನಪ್ಪ ಅಂದರೆ ಪ್ರಶ್ನಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ. ಹಂಗಾರೆ ನೆಕ್ಸ್ಟ್ ಕ್ವಶನ್ನು, ಸಕ್ಕರಿ ಸಕ್ಕರೆ ಸಾರಿ ವೆರಿ ಸಾರಿ ಸುಮ್ಮನೆ ಸಾಮಾನ್ಯ ಏನು ಸಾಮಾನ್ಯಾರ್ಥಕ ಅವ್ಯಯ. ಹಂಗಾರೆ ಸರಸರಣೆ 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 ಏನಪ್ಪ ಅಂದರೆ ಅನುಕರಣಾವ್ಯಯ. ಏನು? ಅನುಕರಣಾವ್ಯಯ. ಇನ್ನು ಸಕ್ಕಾರಿ ಸಕ್ಕರೆ, ಕೇಳುವ್ಯಾರೆ, ಹೌದಾ? ಕೇಳು ಕಳುವ್ಯಾರೆ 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 ಕಳುಹಿಸಿದ್ದಾರೆ. ಇನ್ನು ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದಂಕದ ಏಳು ಪ್ರಶ್ನೆಗಳು, ಒಟ್ಟು ಏಳು ಅಂಕಕ್ಕೆ. ಪ್ರಶ್ನೆ ಹನ್ನೊಂದು, ಶಾನುಭೋಗರ ಬ್ರಹ್ಮಶಾಸ್ತ್ರ ಯಾವುದು? ಶಾನುಭೋಗರ ಬ್ರಹ್ಮಶಾಸ್ತ್ರ ಯಾವುದು? ಶಾನುಭೋಗರ ಬ್ರಹ್ಮಶಾಸ್ತ್ರ ಕಿರ್ದಿ ಪುಸ್ತಕ. ಯಾವುದು? ಕಿರ್ದಿ ಪುಸ್ತಕ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ನಂಬರ್ ಹನ್ನೆರಡು, ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು? ಹಾಗಾದರೆ ಇದಕ್ಕುತ್ತರ ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಪ ಗು ಹಳಕಟ್ಟಿ, ಪ ಗು ಹಳಕಟ್ಟಿ. ಇನ್ನು ಪ್ರಶ್ನೆ ಹದಿಮೂರು, ಶಬರಿ ರಾಮಲಕ್ಷ್ಮಣರಿಗಾಗಿ ಏನನ್ನು ಸಂಗ್ರಹಿಸಿದಳು? ಹೌದಾ? ಹಂಗಾರೆ ಹದಿಮೂರನೇ ಪ್ರಶ್ನೆ, ಶಬರಿ ರಾಮಲಕ್ಷ್ಮಣರಿಗಾಗಿ ಹೂವು, ಹಣ್ಣು, ಹಂಪಲು, ತಳಿರು ಮತ್ತು ಮಧುಪರ್ಕ ಸಂಗ್ರಹಿಸಿದಳು. ಇನ್ನು ಪ್ರಶ್ನೆ ಹದಿನಾಲ್ಕು, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣ. ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣ. ಹದಿನಾಲ್ಕನೇ ಪ್ರಶ್ನೆ ಉತ್ತರ, ಸೂರ್ಯಮಿತ್ರನು ಪುತ್ ಸಾರಿ ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಗಳಿಗೆ ಸಲು ಸಲುಗೆ ಕೊಟ್ಟರೆ ಇವರು ಹಿಂದಿನಂತೆ ದರ್ಪದಿಂದ ಕೆಡುವರು ಎಂದು ತಿಳಿದು ಕ್ಯಾಶ್ ಏನಪ್ಪ ಅಂದರೆ ಕಶ್ಯಪಿ ಎಂಬ ತಂಗಿಯು ನನಗಿಲ್ಲ ಎಂದು ಹೇಳಿದನು. ಇನ್ನು ಪ್ರಶ್ನೆ ಹದಿನೈದು ಪ್ರಶ್ನೆ ಹದಿನೈದು ದುರ್ಯೋಧನನು ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳೋದಾಗಿ ಹೇಳಿದನು? ಹೌದಾ? ಹಂಗಾರೆ ದುರ್ಯೋಧನನು ಪಾರ್ಥ, ಅರ್ಜುನ ಮತ್ತು ಭೀಮರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳಿದನು. ಇನ್ನು ಪ್ರಶ್ನೆ ಹದಿನಾರು ಪ್ರಶ್ನೆ ಹದಿನಾರು ಮುನಿಸುತರು ಲವನ ಲವನು ಕುದುರೆಯನ್ನು ಕಟ್ಟಿದ್ದನ್ನು ಕಂಡು ಹೆದರಲು ಕಾರಣವೇನು? ಪ್ರಶ್ನೆ ಹದಿನಾರು ಉತ್ತರ, ಮುನಿಸುತರು ಏನಪ್ಪ ಅಂದರೆ ಕುದುರೆಯನ್ನು ಕಟ್ಟಿ ಹಾಕಿದ್ದಕ್ಕೆ ಯಾಕೆ ಹೆದರ್ಕೊಂಡ್ರು ಅಂತ ಕೇಳಿದ್ದಾರೆ. ಮುನಿಸುತರು ಲವನು ವೀರನಾದ ರಾಮನ ಕುದುರೆಯನ್ನು ಕಟ್ಟಿದ್ ಕಟ್ಟಿದ್ದನ್ನು ಕಂಡು ಹೆದರಿದರು. ಇನ್ನು ಪ್ರಶ್ನೆ ಹದಿನೇಳು, ದುಡ್ಡಿನ ಪೈತ್ಯ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ್ಯ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ. ಇನ್ನು ಪ್ರಶ್ನೆ ಹದಿನೆಂಟು ಅಂದ್ರೇನು ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಎರಡಂಕದ ಹತ್ತು ಪ್ರಶ್ನೆಗಳು, ಒಟ್ಟು ಇಪ್ಪತ್ತು ಅಂಕಕ್ಕೆ. ಹದಿನೆಂಟನೇ ಪ್ರಶ್ನೆ ಏನಪ್ಪ ಅಂದರೆ ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಉತ್ತರ, ದೇಶ ವಿದೇಶಗಳ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು, ಅರಳಿಸಿದರು. ಎಲ್ಲದಕ್ಕೂ ಮಿಗಿಲಾಗಿ ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವುಗಳನ್ನು ಆ ಭಾಷೆಯ ಮುಖಾಂತರವೇ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದುದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ವಿಶ್ವವ್ಯಾಪಿಯಾಯಿತು. ಇನ್ನು ಪ್ರಶ್ನೆ ಹತ್ತೊಂಬತ್ತು, ಶಾನುಭೋಗರಿಗೆ ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಮನದಲ್ಲಿ ಮೂಡಿದ ಯೋಚನೆಗಳು ಯಾವುವು? ಪ್ರಶ್ನೆ ಹತ್ತೊಂಬತ್ತರ ಉತ್ತರಗಳು. ಶಾನುಭೋಗರು ಒಂದು ಬಾರಿ ಇರಸಾಲಿಗಾಗಿ ಚಿಕ್ಕನಾಯಕನಹಳ್ಳಿಗೆ ಹೋಗಿ ಖಜಾನೆಗೆ ಹಣ ಕಟ್ಟಿ ಅಲ್ಲಿಯ ಸ್ನೇಹಿತರನ್ನು ಕಂಡು ಅಲ್ಲಿಂದ ವಾಪಸ್ಸಾಗಲು ಹೊರಡುವ ವೇಳೆಗೆ ಸಂಜೆ ಆರು ಗಂಟೆಯಾಗಿತ್ತು. ಅವರು ತಮ್ಮ ಹಳ್ಳಿಯನ್ನು ತಲುಪಬೇಕಾದರೆ ಮದಲಿಂಗನ ಕಣಿವೆಯನ್ನು ದಾಟಿ ಬರಬೇಕು. ಆಗ ಅವರ ಮನದಲ್ಲಿ ಕಾಡುದಾರಿ, ಆದರೂ ಬೆಳದಿಂಗಳಿನ ದಿನ, ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದುಕೊಂಡು ಯೋಚಿಸುತ್ತಾ ಬೇಗ ಬೇಗ ಹೆಜ್ಜೆ ಹಾಕಿ ನಡೆಯತೊಡಗಿದರು. ಪ್ರಶ್ನೆ ಇಪ್ಪತ್ತು, ಅರಿವನ್ನು ಕುರಿತ ವಚನಕಾರರ ದೃಷ್ಟಿಯನ್ನು ವಿವರಿಸಿ. ಅರಿವನ್ನು ಕುರಿತ ವಚನಕಾರರ ದೃಷ್ಟಿಯನ್ನು ವಿವರಿಸಿ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನಿರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ. ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು. ಪ್ರಶ್ನೆ ಇಪ್ಪತ್ತೊಂದು, ಶಬರಿಯು ರಾಮಲಕ್ಷ್ಮಣರನ್ನು ಉಪಚರಿಸಿದ ರೀತಿಯನ್ನು ವಿವರಿಸಿ. ಪ್ರಶ್ನೆ ಇಪ್ಪತ್ತೊಂದು, ಶಬರಿಯು ರಾಮಲಕ್ಷ್ಮಣರನ್ನು ಕಂಡು ಬೆರಗಾಗಿ ಹತ್ತಿರಕ್ಕೆ ಬಂದು ಮೈಯನ್ನು ಮುಟ್ಟಿ ಕಾಲಿಗೆ ಬಿದ್ದು ನಮಸ್ಕರಿಸಿ ಕೈಯನ್ನು ಕಣ್ಣಿಗೆ ಒತ್ತಿಕೊಂಡಳು. ಬಗೆ ಬಗೆಯ ಸುವಾಸನೆಯುಳ್ಳ ಹೂಮಾಲೆಯನ್ನು ಕೊರಳಿಗೆ ಹಾಕಿ ಸಂತಸಪಟ್ಟಳು. ಜಗದಲ್ಲಿ ಇಷ್ಟು ರುಚಿಯಾದ ಹಣ್ಣೇ ಇಲ್ಲ, ನಿಮಗೆಂದು ತಂದೇನೆ ತಂದಿದ್ದೇನೆ ಎಂದು ಹೇಳುತ್ತಾ ಸವಿಯಾದ ಹಣ್ಣುಗಳನ್ನು ನೀಡಿ ಉಪಚರಿಸಿದಳು. ಪ್ರಶ್ನೆ ಇಪ್ಪತ್ತೆರಡು, ದ ರಾ ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ದ ರಾ ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಏನಪ್ಪ ಅಂದರೆ ಹೆಂಗೆ ಹೋಲಿಸಿದಾರಪ್ಪ ಅಂದರೆ, ನೀಲಮೇಘ ಮಂಡಲ ಸಮಬನ್ನ ಎಂದು ಹೇಳಿ ಕಾಲದ ದೈತ್ಯತೆಯನ್ನು ಸಂಕೇತಿಸುವ ಕವಿ ಮುಗಿಲಿಗೆ ರೆಕ್ಕೆಗಳು ಮೂಡಿ ಇಡೀ ಆಕಾಶವೇ ಹಾರಿದಂತೆ ಆಗುತ್ತದೆ ಎನ್ನುತ್ತಾರೆ. ನಕ್ಷತ್ರ ಮಾಲೆಯನ್ನು ಧರಿಸಿಕೊಂಡು ಸೂರ್ಯಚಂದ್ರರನ್ನು ಕಣ್ಣು ಮಾಡಿಕೊಂಡು ಹಕ್ಕಿಯು ಹಾರುತ್ತಿರುವ ನೋಟ ಅದ್ಭುತವಾದದ್ದು ಎಂದು ಕವಿ ಬೇಂದ್ರೆಯವರು ವರ್ಣಿಸಿದ್ದಾರೆ. ಪ್ರಶ್ನೆ ಇಪ್ಪತ್ತ್ಮೂರು, ಈ ನೆಲದೊಡನೆ ತಾನು ಸಹಬಾಳ್ವೆ ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನನು ಹೇಳಲು ಕಾರಣವೇನು? ಇಪ್ಪತ್ತ್ಮೂರು. ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಪಾಂಡವರೊಂದಿಗೆ ಸಂಧಿ ಮಾಡಿಕೊ ಎಂದು ಸಲಹೆ ನೀಡುತ್ತಾರೆ. ಅದಕ್ಕೆ ದುರ್ಯೋಧನನು ಒಪ್ಪುವುದಿಲ್ಲ. ಅವನು ನಾನು ಭೂಮಿಗಾಗಿ ಹೋರಾಡುತ್ತಿಲ್ಲ, ಛಲಕ್ಕಾಗಿ ಪಾಂಡವರೊಡನೆ ಹೋರಾಡುವೆನು. ಈ ಭೂಮಿ ನನಗೆ ಪಾಳು ಬಿದ್ದ ಭೂಮಿಗೆ ಸಮಾನವಾದದ್ದು. ಆದ್ದರಿಂದ ಗೆಳೆಯನಾದ ಕರ್ಣನನ್ನು ಕೊಲ್ಲಿಸಿದ ಈ ಭೂಮಿಯೊಡನೆ ನಾನು ಮತ್ತೆ ಸಹಬಾಳ್ವೆ ಮಾಡುವುದಿಲ್ಲ ಎನ್ನುತ್ತಾನೆ. ಪ್ರಶ್ನೆ ಇಪ್ಪತ್ನಾಲ್ಕು, ಕವಯಿತ್ರಿ ಡಾ ವಿಜಯಶ್ರೀ ಸಬರದ್ ಅವರು ಒಡೆಯನ ಮನೆ ಅಂಗಳದ ಪ್ರಕೃತಿಯ ಸಂಭ್ರಮವನ್ನು ಹೇಗೆ ವರ್ಣಿಸಿದ್ದಾರೆ? ಇಪ್ಪತ್ನಾಲ್ಕು. ಪುಟ್ಟಿಯ ಒಡೆಯನ ಅಂಗಳದಲ್ಲಿ ಮಾವಿನ ಮರಗಳು ಮೈತುಂಬಿ ನಿಂತಿವೆ. ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳಿವೆ. ಮನಸ್ಸು ತುಂಬಿ ಹಾಡುವ ಕೋಗಿಲೆಗಳಿವೆ. ಕಡಲು ಉಕ್ಕಿ ಹರಿಯುವ ಸಂಭ್ರಮ ಭೂಮಿಗಿದೆ. ಪ್ರಶ್ನೆ ಇಪ್ಪತ್ತೈದು, ವಿವೇಕಾನಂದರು ದೇಶದ ಪ್ರಗತಿಗೆ ಹೇಗೆ ಸ್ಥಿರವಾದದ್ದು ವಿವೇಕಾನಂದರು ದೇಶದ ಪ್ರಗತಿಗೆ ಹೇಗೆ ಸ್ಥಿರವಾದದ್ದು ಎಂದು ವಿವರಿಸಿದ್ದಾರೆ? ಆರ್ಥಿಕತೆ ಅನ್ನೋ ಶಬ್ದ I think miss ಆಗಿದೆ ನೋಡ್ರಿ. ಪ್ರಶ್ನೆ ಇಪ್ಪತ್ತೈದು, ಪ್ರಶ್ನೆ ಇಪ್ಪತ್ತೈದು, ದೇಶ ಭಾಷೆಯಲ್ಲಿ ಜನರಿಗೆ ವಿವೇಕಾನಂದರ ಭಾಷೆ, ಆರ್ಥಿಕತೆ ಎಲ್ಲ ಭಾಷೆ ಬಗ್ಗೆ ಹೇಳಿದರೆ, ದೇಶದ ಭಾಷೆಯಲ್ಲಿ ಜನರಿಗೆ ಭಾವನೆಗಳನ್ನು ನೀಡಿದರೆ ಅವರು ವಿಷಯ ಗ್ರಹಣ ಮಾಡಿಕೊಳ್ಳಬಲ್ಲರು. ಆದರೆ ಅವರಿಗೆ ಸಂಸ್ಕೃತಿಯ ಅವಶ್ಯಕತೆ ಇದೆ. ಅವರಿಗೆ ಅದನ್ನು ಕೊಡುವ ತನಕ ಅವರ ಪ್ರಗತಿ ಸ್ಥಿರವಾಗಲಾರದು. ಸಂಸ್ಕೃತಿ ಮಾತ್ರ ಆಘಾತವನ್ನು ಆಘಾತವನ್ನು ಸಹಿಸಬಲ್ಲದು. ಕೇವಲ ಜ್ಞಾನರಾಶಿಗೆ ಅದನ್ನು ಎದುರಿಸುವ ಶಕ್ತಿ ಇಲ್ಲ. ಜಗತ್ತಿಗೆ ಜ್ಞಾನರಾಶಿಯನ್ನೇ ಕೊಡಬಹುದು, ಆದರೆ ಅದರಿಂದ ಹೆಚ್ಚು ಪ್ರಯೋಜನವಿಲ್ಲ. ಸಂಸ್ಕೃತಿಯು ರಕ್ತದಲ್ಲಿ ಹರಿಯಬೇಕು. ಸಂಸ್ಕೃತಿಯನ್ನು ಹೊಂದಿರುವ ಜನರಿಂದ ದೇಶದ ಪ್ರಗತಿ ಸಾಧ್ಯ. ಪ್ರಶ್ನೆ ಇಪ್ಪತ್ತಾರು, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಉತ್ತರ, ಮೊಸರು ಹಲವು ಪ್ರಕ್ರಿಯೆಗಳನ್ನು ದಾಟಿ ತುಪ್ಪವಾಗಿ ಪರಿವರ್ತನೆಯಾಗುವಂತೆ ಶರಣ ಸಂಘವೆಂಬ ಪ್ರಕ್ರಿಯೆಯಿಂದ ಮನುಷ್ಯ ತನ್ನೆಲ್ಲ ನ್ಯೂನತೆಗಳನ್ನು, ಬದುಕಿನ ಅಸಂಗ ಏನು ಅಸಂಗತ್ಯಗಳನ್ನು, ಭವಬಂಧಗಳನ್ನು ಕಳೆದುಕೊಂಡು ಸಜ್ಜನನಾಗಿ ಸದ್ಭಕ್ತನಾಗಿ ಪರಿವರ್ತಿತ ಪರಿವರ್ತಿತಗೊಂಡು ಮುಕ್ತನಾಗುತ್ತಾನೆ. ಪ್ರಶ್ನೆ ಇಪ್ಪತ್ತೇಳು, ಪೈಗಳು ಪ್ರಾಸ ತೊರೆದು ಬರೆಯಲು ನಿಶ್ಚಯಿಸಿದ ಸಂದರ್ಭವನ್ನು ಬರೆ ವಿವರಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಪ್ರಾಸ ಬಿಡಬೇಕೆಂದು ನಿರ್ಧರಿಸಿ ಬಳಿಕ ಲೇಖಕರು ರವೀಂದ್ರನಾಥ್ ಟ್ಯಾಗೂರರ ಆಯಿ ಭುವನ ಮನಮೋಹಿನಿ ಎಂದು ಮೊದಲಾಗುವ ಲಕ್ಷ್ಮಿ ಏನು ಲಕ್ಷ್ಮಿ ಎಂಬ ಬಂಗಾಳಿ ಗೀತವನ್ನು ಕನ್ನಡಿಸಿದರು. ರವೀಂದ್ರನಾಥ್ ಟ್ಯಾಗೋರರ ಶಿಶು ಎಂಬ ಗ್ರಂಥದಲ್ಲಿಯ ವಿದಾಯ ಎಂಬ ಕವಿತೆಯನ್ನು ಶೇಖ್ ಮೊಹಮ್ಮದ್ ಇಕ್ಬಾಲರ ಹಿಂದೂಸ್ತಾನ್ ಹಮಾರಾ ಎಂಬ ಉರ್ದು ಗೀತವನ್ನು ಕನ್ನಡಿಸಿದರು. ಇನ್ನು ಮುಖ್ಯ ಪ್ರಶ್ನೆ ಐದು ಏನಪ್ಪ ಅಂದರೆ ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಎರಡಂಕದ ಏನಪ್ಪ ಅಂದರೆ ಮೂರಂಕದ ಎರಡು ಪ್ರಶ್ನೆಗಳು ನೋಡ್ರಿ. ಪ್ರಶ್ನೆ ಇಪ್ಪತ್ತೆಂಟು, ಎಂ ಮರಿಯಪ್ಪ ಭಟ್. ಎಂ ಮರಿಯಪ್ಪ ಭಟ್ರು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ಬಹುಭಾಷಾ ವಿದ್ವಾಂಸರಾದ ಅವರು ದ್ರಾವಿಡ ಭಾಷೆಗಳನ್ನು ತುಲನಾತ್ಮಕ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಗೈದವರು. ಮದ್ರಾಸು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ದುಡಿದವರು. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗಳ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಾಸಾರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಸಂದಿವೆ. ಇನ್ನು ಕುಮಾರವ್ಯಾಸರು. ಕುಮಾರವ್ಯಾಸನೆಂದೇ ಪ್ರಸಿದ್ಧರಾಗಿರುವ ಗದುಗಿನ ನಾರಾಯಣಪ್ಪನು ಗದಗ್ ಪ್ರಾಂತ್ಯದ ಕೋಳಿವಾಡದವರು. ಇವರ ಕಾಲ ಹದಿನಾಲ್ಕುನೂರ ಮೂವತ್ತು. ಆದಿಕವಿ ಪಂಪನ ನಂತರ ವ್ಯಾಸರ ಮಹಾಭಾರತವನ್ನು ಕನ್ನಡದಲ್ಲಿ ಮೊದಲ ಹತ್ತು ಏನು ಪರ್ವಗಳನ್ನು ರಚಿಸಿದ್ದಾರೆ. ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಎಂಬ ಹೆಸರನ್ನು ಹೊಂದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯವನ್ನು ಬರೆದಿದ್ದಾನೆ ಹಾಗೂ ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾನೆಂದು ತಿಳಿದು ಬಂದಿದೆ. ತನ್ನ ಕಾವ್ಯದಲ್ಲಿ ರೂಪಕಾಲಂಕಾರವನ್ನು ನಿರರ್ಗಳವಾಗಿ ಪ್ರಯೋಗಿಸಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿದ್ದಾನೆ. ಇವೆರಡು ಏನಪ್ಪ ಅಂದರೆ ನಾನು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷದ ಒಂದು ಕ್ಲಿಪ್ ಮಾಡಿದ್ದೆ, ಕವಿ ಪರಿಚಯ ನೋಡ್ರಿ ಅಂತೇಳಿ ಎಕ್ಸಾಮ್ ಹಿಂದಿನ ದಿನ ಗ್ರೂಪ್ಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲಿ ಹಾಕಿದ್ದೆ, ಸ್ಟೇಟಸ್ಸು ಹಾಕಿದ್ದೆ. ಯಾರು ನೋಡಿರ್ತೀರ ಪಕ್ಕ. ಇನ್ನು ಛಂದಸ್ಸು ಏನಪ್ಪ ಅಂದ್ರೆ ನಜಭಜ ಜಂಜರಂ ಬಗಗೊಳ್ಳುತ್ತರೆ ಚಂಪಕಮಾಲಾ ವೃತ್ತ ಅಂತ ನಾವು ವೃತ್ತ ಅಭ್ಯಾಸ ಮಾಡಿದ್ದೀವಿ. ಮೂರು ಏನಪ್ಪ ಅಂದರೆ ನಜ ಭಜ ಬರ್ತಾ ಇದ್ರೆ ಅದು ಚಂಪಕಮಾಲಾ ವೃತ್ತ, ಆ ರೀತಿ ಅದಕ್ಕೆ ತಕ್ಕಂತೆ ಪ್ರಸ್ತಾರ ಹಾಕಿದಾರೆ, ಒಂದ್ಸಲ ನೋಡ್ಕೊಂಬಿಡ್ರಿ. ಇನ್ನು ಪ್ರಶ್ನೆ ಏಳು, ಅಲಂಕಾರವನ್ನು ಸಮನ್ವಯ ಮಾಡುವುದು. ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ದೆ. ಮೂವತ್ತೊಂದು, ಮಾರಿಗೌತನವಾಯಿತು ನಾಳಿನ ಭಾರತವು. ಲಕ್ಷಣ, ಅತಿ ಸಾಮ್ಯದಿಂದಾಗಿ ಉಪಮೇಯ ಉಪಮಾನಗಳಲ್ಲಿ ಅಭೇದವನ್ನು ಹೇಳಿ ವರ್ಣಿಸಿದಾಗ ಅದು ರೂಪಕಾಲಂಕಾರವೆನಿಸ್ತದ. ಅಲಂಕಾರ, ರೂಪಕಾಲಂಕಾರ, ಉಪಮೇಯ ನಾಳಿನ ಭಾರತ ಯುದ್ಧ, ಉಪಮಾನ ಮಾರಿಯ ಔತಣ, ಸಮನ್ವಯ ಉಪಮೇಯವಾದ ನಾಳಿನ ಭಾರತ ಯುದ್ಧವನ್ನು ಉಪಮಾನವಾದ ಮಾರಿಯ ಔತಣಕ್ಕೆ ಅಭೇದವಾಗಿ ರೂಪಿಸಿರುವುದರಿಂದ ರೂಪಕಾಲಂಕಾರವೆನಿಸುತ್ತದೆ. ಇನ್ನು ಪ್ರಶ್ನೆ ಎಂಟು, ಗಾದೆ ಮಾತುಗಳ ವಿವರಣೆ. ಇದನ್ನು ಕೂಡ ನಾನು ಏನಪ್ಪ ಅಂದರೆ ನಾಲ್ಕು ಕ್ಲಿಪ್ಗಳನ್ನು ಅದರ ವಿವರಣೆಯನ್ನು ಹಾಕುವಂಥ ಕೆಲಸ ಮಾಡಿದ್ದೆ. ಯಾರು ನೋಡ್ಕೊಂಡಿರ್ತೀರೋ ಅವ್ರು ಬರದೇ ಬರೆದಿರ್ತೀರ. ಆಳಾಗಿ ಬಲ್ಲವನು ಅರಸನಾಗಬಲ್ಲನು. ಗಾದೆ ವೇದಗಳಿಗೆ ಸಮಾನ, ಅವು ನಿಜ ಜೀವನದ ಅನುಭವಕ್ಕೆ ಕೈಗನ್ನಡಿಯಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತುಗಳು ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತಿವೆ. ನಾವು ಮಾಡುವ ಕೆಲಸ ಸಣ್ಣದಾಗಿರಲಿ ದೊಡ್ಡದಾಗಿರಲಿ ನಿಷ್ಠೆಯಿಂದ ಕಾರ್ಯ ಮಾಡಿದಾಗ ಯಶಸ್ಸು ಸಾಧಿಸಲು ಸಾಧ್ಯ. ಕಾಯಕದ ಘನತೆಯನ್ನು ಬಡವರು ಶ್ರೀಮಂತರು ಎನ್ನದೇ ತಿಳಿದುಕೊಳ್ಳಬೇಕು. ಯಾವನು ನಿಷ್ಠೆಯಿಂದ ದುಡಿದು ತಾನು ಮಾಡುವ ಕಾರ್ಯ ಶ್ರೇಷ್ಠವಾದುದೆಂದು ದುಡಿಯುತ್ತಾನೋ ಅವನು ಮುಂದೆ ಅರಸನ ಹಾಗೆ ಕುಳಿತು ಸಂತೋಷ ಪಡಲು ಸಾಧ್ಯವಾಗುತ್ತದೆ. ಕಾಯಕವೇ ಕೈಲಾಸ ಎಂಬ ಬಸವಣ್ಣವರ ಮಾತು ಅರಿತು ದುಡಿಯಬೇಕು. ಉದಾಹರಣೆ, ವಿಜಯ ಸಂಕೇಶ್ವರ್ ಕೇವಲ ಒಂದು ವಾಹನದ ಚಾಲಕನಾಗಿದ್ದವನು ಕಷ್ಟಪಟ್ಟು ಕಾರ್ಯ ಮಾಡಿದ್ದರಿಂದ ಇವತ್ತು ಸಾವಿರಾರು ವಾಹನಗಳ ಮಾಲೀಕರಾಗಿದ್ದಾರೆ. ನಾನು ಸಣ್ಣ ಸಣ್ಣ ಕೆಲಸ ಮಾಡಿದರೆ ಘನತೆ ಕಡಿಮೆ ಆಗುತ್ತದೆ ಎಂದು ತಿಳಿದುಕೊಳ್ಳಬಾರದು. ತಾನು ಮಾಡುವ ಕಾರ್ಯದಲ್ಲಿ ಸ್ವರ್ಗ ಸುಖವನ್ನು ಅನುಭವಿಸುವ ಗುಣ ಹೊಂದಿರಬೇಕು. ಆದ್ದರಿಂದ ಸಾಮಾನ್ಯ ಮನುಷ್ಯ ತನ್ನ ದುಡಿಮೆಯ ಬಲದಿಂದ ಎತ್ತರಕ್ಕೆ ಏರಿರುವ ಅನೇಕ ಉದಾಹರಣೆಗಳಿವೆ. ಆಳಿನ ಜೊತೆಗೂಡಿ ದುಡಿದಾಗ ಮಾತ್ರ ಸಮಸ್ಯೆಗಳನ್ನು ತಿಳಿದುಕೊಂಡು ಪರಿಹರಿಸಲು ಸಾಧ್ಯ. ಆವಾಗ ಆಳಿನ ಆಳಿನ ಒಡೆಯನಾಗಲು ಸಾಧ್ಯ. ಆದ್ದರಿಂದ ಕಷ್ಟಪಟ್ಟು ದುಡಿದರೆ ಇಷ್ಟಪಟ್ಟ ಸಾಧನೆಯ ಕೀರ್ತಿ ಸಿಗುತ್ತದೆ ಎಂಬುದನ್ನು ಈ ಗಾದೆ ತಿಳಿಸಿಕೊಡುತ್ತದೆ. ಇನ್ನು ಸಂದರ್ಭ ಸ್ವಾರಸ್ಯ ಮುಖ್ಯ ಪ್ರಶ್ನೆ ಒಂಬತ್ತಿದೆ, ಹೌದಾ? ಇವುಗಳನ್ನು ಕೂಡ ಆರು ಕ್ಲಿಪ್ಗಳಲ್ಲಿ ಇಡೀ ಸಿಲೆಬಸ್ನ ಸಂದರ್ಭಗಳನ್ನು ಹಾಕಿದ್ದೆ. ಯಾರು ಪ್ರಾಕ್ಟೀಸ್ ಮಾಡಿರ್ತೀರ ಅವರು ಬರದೇ ಬರ್ದಿರ್ತೀರ. ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು. ಆಯ್ಕೆ. ಈ ಮೇಲಿನ ಹೇಳಿಕೆಯನ್ನು ಡಿ ಎಸ್ ಜಯಪ್ಪಗೌಡ ಅವರು ಬರೆದ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು ಎಂಬ ಕೃತಿಯಿಂದ ಆಯ್ದ ಭಾಗ್ಯಶಿಲ್ಪಿಗಳು ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಮತ್ತು ಸ್ವಾರಸ್ಯ ಏನಪ್ಪ ಅಂದರೆ ಅಲ್ಲಿದ್ದ ನೋಡಿರ್ತೀರ. ಇನ್ನು ಪ್ರಶ್ನೆ ಮೂವತ್ತು ಇಪ್ಪತ್ತು ಹಾಂ ಇಪ್ಪತ್ನಾಲ್ಕು, ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಆಯ್ಕೆ. ಪ್ರಸ್ತುತ ಹೇಳಿಕೆಯನ್ನು ವಿಕ್ರಯ್ ಗೋಕಾಕರು ಬರೆದಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಲಂಡನ್ ನಗರದ ಪ್ರವಾಸದ ಅನುಭವಗಳನ್ನು ಲೇಖಕರು ದಾಖಲಿಸುತ್ತಾ ತಮ್ಮ ಅನುಭವಗಳನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಬೇಕನ್ ಹೇಳಿದ ಮಾತುಗಳನ್ನು ಸ್ಮರಿಸುತ್ತಾರೆ. ಕಡಿಮೆ ದಿನಗಳಲ್ಲಿ ಮನಸ್ಸು ವಿಕಾಸಗೊಂಡಿದೆ, ದೃಷ್ಟಿ ವಿಕಾ ವಿಶಾಲವಾಗಿದೆ, ಸಂಸ್ಕೃತಿ ಓರೆಗಲ್ಲಿನ ಮೇಲೆ ನಿಂತಿದೆ ಎಂದು ನೆನೆಸುತ್ತಾ ಬೇಕನ್ ಹೇಳಿದ ಮಾತನ್ನು ನೆನಪಿಸಿಕೊಳ್ಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಈ ಮಾತು ಬಂದಿದೆ. ಸ್ವಾರಸ್ಯ: ದೇಶ ಸುತ್ತು ಕೋಶ ಓದು ಎಂಬ ಗಾದೆಯನ್ನು ಇದು ಅರ್ಥೈಸುತ್ತದೆ. ದೇಶ ವಿದೇಶಗಳ ಪ್ರವಾಸದ ಅನುಭವವು ಜ್ಞಾನಾಭಿವೃದ್ಧಿಗೆ ಸಹಕಾರಿ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಇಪ್ಪತ್ತೈದು, ವಿದ್ಯಾರ್ಥಿಗಳಾಗಿಯೋದಂ ಕಲ್ವೆವೆಂಬೋ ವೆಂಬೋಳ್ಯೋಳ್ ಬಂದಿರ್ಪೊಡೆ. ಪ್ರಸ್ತುತ ಹೇಳಿಕೆಯನ್ನು ಶಿವಕೋಟ್ಯಾಚಾರ್ಯ ವಿರಚಿತ ವಡ್ಡಾರಾಧನೆ ಕೃತಿಯಿಂದ ಆಯ್ದ ಅಗ್ನಿಭೂತಿ ವಾಯುಭೂತಿಯರ ಕಥೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಸೂರ್ಯಮಿತ್ರನು ತಂಗಿ ಕಶ್ಯಪಿಯ ಪತ್ರ ಓದಿ ತಿಳಿದ ಮೇಲೆ ಅಗ್ನಿಭೂತಿ ವಾಯುಭೂತಿಯರಿಗೆ ಸಲುಗೆ ಕೊಟ್ಟ ಕೊಟ್ಟೆನಾದರೆ ಮೊದಲಿನಂತೆ ಗರ್ವಿಷ್ಠರಾಗಿ ಗರ್ವಿಷ್ಠರಾಗಿ ಹಾಳಾಗ ಹಾಳಾಗುವರೆಂಬ ಮನದಲ್ಲಿ ಯೋಚಿಸಿ ಹೀಗೆಂದನು: ನನಗೆ ಕಶ್ಯಪಿ ಎಂಬ ತಂಗಿಯೂ ಸೋಮಶರ್ಮನೆಂಬ ಮೈದುನನೂ ಇಲ್ಲ. ನನಗೆ ಸೂರ್ಯಮಿತ್ರನೆಂಬ ಹೆಸರಿದೆ. ನಿಮ್ಮ ಮಾವನಾದ ಸೂರ್ಯಮಿತ್ರ ನಾನಲ್ಲ. ನೀವು ಯಾರಾದರೇನು, ವಿದ್ಯಾರ್ಥಿಗಳಾಗಿ ವಿದ್ಯೆ ಕಲಿಯುತ್ತೇವೆ ಎಂದು ಪ್ರೀತಿಯಿಂದ ಬಂದಿರೋದಾದರೆ ಅಡ್ಡಿಯಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಇಲ್ಲಿ ಸೂರ್ಯಮಿತ್ರನ ಸಮಯ ಪ್ರಜ್ಞೆ, ಮುಂದಾಲೋಚನೆ ಬಹು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಇನ್ನು ಇಪ್ಪತ್ತಾರು, ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಆಯ್ಕೆ. ಪ್ರಸ್ತುತ ಹೇಳಿಕೆಯನ್ನು ದ ರಾ ಬೇಂದ್ರೆಯವರು ರಚಿಸಿರುವ ಗರಿ ಎಂಬ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕಾಲದ ಸುಳಿಯಲ್ಲಿ ಎಲ್ಲರೂ ಸಮಾನರು. ನಿಸರ್ಗದತ್ತವಾದ ಕಾಲಚಕ್ರದಲ್ಲಿ ಎಂತಹ ಪ್ರಭಾವಶಾಲಿಯಾದರೂ ತಲೆಬಾಗಲೇಬೇಕು. ಪ್ರತಿಯೊಂದು ಘಟನೆಯು ಕಾಲ ಉರುಳಿದಂತೆ ಇತಿಹಾಸವಾಗುತ್ತಾ ಹೋಗುತ್ತದೆ. ಬ್ರಿಟಿಷರ ಸಾಮ್ರಾಜ್ಯಶಾಹಿ ಆಡಳಿತ ಅನೇಕ ಕೋಟೆ ಕೊತ್ತಲಗಳನ್ನು ತೇಲಿಸಿ ಮುಳುಗಿಸುವಂತೆ ಮಾಡಿತು. ಎಂತಹ ಸಾರ್ವಭೌಮರನ್ನೂ ಸಹ ಕಾಲ ಬಿಡಲಿಲ್ಲ ಎಂಬುದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಚಲನಶೀಲವಾದ ಕಾಲಕ್ಕೆ ಎಲ್ಲರೂ ತಲೆಬಾಗಲೇಬೇಕು. ಕಾಲದ ಸುಳಿಯಲ್ಲಿ ಸಿಲುಕದೆ ಇರುವ ವ್ಯಕ್ತಿ ಯಾರೊಬ್ಬರೂ ಇಲ್ಲ ಎಂಬುದು ಬಹು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮೂವತ್ತೇಳು, ಗಿಳಿಯೆದೆ ಬಣ್ಣದ ನೋಟ. ಈ ಮೇಲಿನ ಹೇಳಿಕೆಗಳನ್ನು ಕುವೆಂಪು ಅವರು ಬರೆದ ಪಕ್ಷಿಕಾಶಿ ಎಂಬ ಕವನ ಸಂಕಲನದಿಂದ ಆಯ್ದ ಹಸುರು ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಆಶ್ವೀಜ ಮಾಸದಲ್ಲಿ ಭತ್ತದ ಗದ್ದೆಯ ಬಣ್ಣದ ವರ್ಣನೆ ಮಾಡುವ ಸಂದರ್ಭದಲ್ಲಿ ಕವಿಯು ಈ ಮೇಲಿನಂತೆ ಹೇಳಿದ್ದಾನೆ. ಮಲೆನಾಡಿನಲ್ಲಿ ಕಂಡುಬರುವ ಭತ್ತದ ಗದ್ದೆಯು ಗಿಳಿಯ ಎದೆಯ ಬಣ್ಣದಿಂದ ಕಂಗೊಳಿಸುತ್ತಿದೆ. ಅದರ ಕೆಳಗಿನ ಒಂದು ವನ ವನದ ಅಂಚಿನಲ್ಲಿ ಕೊನೆ ಬಿಟ್ಟ ಅಡಿಕೆಯ ತೋಟವು ಕಂಡುಬರುತ್ತದೆ ಎಂಬುದಾಗಿ ಕವಿ ಪ್ರಕೃತಿಯನ್ನು ವರ್ಣಿಸಿದ್ದಾರೆ. ಸ್ವಾರಸ್ಯ, ಕುವೆಂಪುರವರಿಗೂ ಹಾಗೂ ಹಸುರಿಗೂ ಒಂದು ಅವಿನಾಭಾವ ಸಂಬಂಧ ಇತ್ತು ಎಂಬುದು ಇಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಇಪ್ಪತ್ತೆಂಟು. ಊರ್ಮಿಯೊಳ್ ಕೌಸಲ್ಯೆ ಪಡೆದ ಕುವರಂ ರಾಮನೋರ್ವನೇ ವೀರ. ಆಯ್ಕೆ. ಈ ಮೇಲಿನ ಹೇಳಿಕೆಯನ್ನು ಲಕ್ಷ್ಮೀಶ ಕವಿಯು ಬರೆದಿರುವ ಜೈಮಿನಿ ಭಾರತ ಎಂಬ ಮಹಾಕಾವ್ಯದಿಂದ ಆಯ್ದ ವೀರಲವ ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಶ್ರೀರಾಮನು ಬ್ರಹ್ಮಹತ್ಯಾ ದೋಷ ನಿವಾರಣೆಗಾಗಿ ಅಶ್ವಮೇಧ ಯಾಗವನ್ನು ಕೈಗೊಂಡು ಯಜ್ಞಾಶ್ವವನ್ನು ಬಿಡುತ್ತಾನೆ. ಅದು ದೇಶ ದೇಶಗಳನ್ನು ಸಂಚರಿಸುತ್ತಾ ವಾಲ್ಮೀಕಿ ಆಶ್ರಮವನ್ನು ಪ್ರವೇಶಿಸುತ್ತದೆ. ಆಗ ಉದ್ಯಾನವನದ ಕಾವಲಿಗೆ ಇದ್ದ ವೀರಲವನು ಅದನ್ನು ನೋಡಿ ಅದರ ಹತ್ತಿರ ಬರುತ್ತಾನೆ. ಆಗ ಅವರ ಹಣೆಯ ಪಟ್ಟಿಯಲ್ಲಿ ಬರೆದಿರುವ ಲೇಖನ ಓದುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬರುತ್ತದೆ. ಸ್ವಾರಸ್ಯ: ಇಲ್ಲಿ ರಾಮನ ಶೂರತನದ ಜೊತೆಗೆ ರಾಮನಲ್ಲಿ ಅಡಗಿರುವ ಅಹಂಕಾರದ ಗುಣವನ್ನು ಲವನು ಗುರುತಿಸುವುದು ಹಾಗೂ ಅದಕ್ಕೆ ಪ್ರತಿಯಾಗಿ ಲವಕುಮಾರನ ದಿಟ್ಟ ನಿರ್ಧಾರವು ಇಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಹಾಗಾದರೆ ಪದ್ಯ ಪೂರ್ಣಗೊಳಿಸುವುದು, ಹೌದಾ? ಅಂತರ್ ಅಂತೆಂಬ ನಾರ್ಗೆ ಪಿರಿದುಂ ಭ್ರಾಂತು ದಲೆಂ ದ್ರೋಣನೆಂಬನೆಂ ಪಾರ್ ಪಾರ್ವಣೆ ಪೇ ರೇತೆನ್ಗೆ ಕೇಳೆನೆ ನೋಂ ಕಂತಪ್ಪ ನನೆ ರೇ ಏನೆಂಬ ಸಭೆಯೊಳ್ ನುಡಿದಂ. ಪದ್ಯ ಇದು ಫಸ್ಟ್ ಟೈಮ್ ಏನಪ್ಪ ಅಂದ್ರೆ ಹಳಗನ್ನಡ ಕೇಳಿದಾರೆ, ಹೌದಾ? ಆಮೇಲೆ ಒಂದು ಎರಡು ಸಂದರ್ಭಗಳನ್ನು I think ಹೆಚ್ಚು ರಿಪೀಟ್ ಆಗಿರೋದು ಕೇಳಿಲ್ಲ, ಒಂದು ಸ್ವಲ್ಪ ಹೊಸದಿದೆ. ಕ್ವಶನ್ ಪೇಪರ್ ಅಂದಮೇಲೆ ಒಂದು ಸ್ವಲ್ಪ ಹೊಸತನ ಇರಲೇಬೇಕಲ್ಲ, ಹೌದಾ? ಆಮೇಲೆ ಒಡೆಯ ನರ್ತಿ ಗಿತ್ತೆ ನವಳ ನವ ನೀತಳವಂ, ಹೌದಾ? ಗುರುಗಿತ್ತೆ ನಿಗಳಂ ದಡಕೆಯುಂ ಇಲ್ಲ ಕೈಯೊಳೆರೆದುಂ ಶತ್ರು ಪಾರಗ ನೆಂತು ಸಂತಸಂ ಬಡಿಸುವ ನೆನ್ನಿದೋ ನೆನ್ನಿದೊಂದು ಧನುರ್ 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 ವಿರ್ದುದು ದಿವ್ಯ ಶರಾಳಿ ಇರ್ದು ಇರ್ದುದಿ ಲೊಡ ಮೆಸವಂತು ಪೆರ್ವರೋಳ್ ಪೆರ್ವರೋಳಾವುದೆನಿವುದೆಂ ಕುಂಬ ಕುಂಭ ಕುಂ ಕುಂಭ ಸಂಭವ. ನೋಡ್ರಿ, ಹಳಗನ್ನಡ ನಾವು ಎಷ್ಟು ಇದು ಟಚ್ ಇರ್ತೀವಲ್ಲ ಇದಕ್ಕೆ ಅಷ್ಟು ಹತ್ತಿರ. ನಾನು ಭಾಳ ಸಲ ಹೇಳಿದ್ದೀನಿ, ನಾವೇನಪ್ಪ ಅಂದ್ರೆ ಜಸ್ಟ್ ಯೂಟ್ಯೂಬ್ ಕ್ಲಾಸ್ ಮಾಡೋದ್ರಿಂದ ದಿನಾಲೂ ಟೀಚ್ ಮಾಡೋರಿಗೆ ಇದು ತುಂಬ ಸರಾಗವಾಗಿ ಓದಲಿಕ್ಕೆ ಬರ್ತದೆ. ಇದು ನಾನು ಯಾವಾಗಲಾದ್ರೂ ಒಮ್ಮೆ ಓದಿ ಮತ್ತೆ ಓದ್ತಾ ಇದ್ದರೆ ಇದು ತಪ್ಪಾಗೇ ಆಗ್ತದೆ, ಹೌದಾ? ಜಸ್ಟ್ ನಾನು ಕೀ ಆನ್ಸರ್ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀನಿ, ಕನ್ನಡ ಪಂಡಿತ ನಾನಲ್ಲ, ಕ್ಷಮಿಸಿ ಅಂತ ಹೇಳ್ತಾ, ಹೌದಾ? ಇನ್ನು ಪದ್ಯದ ಸಾರಾಂಶ ಕೇಳಿದರೆ ಅದನ್ನು ತುಂಬ ಕ್ಲಿಪ್ ದೊಡ್ಡದಾಗತ್ತೆ, ನೆಕ್ಸ್ಟ್ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ thank you thank you so much.